ನಮಸ್ಕಾರ ವೀಕ್ಷಕರೇ, ನಾ ಬರೆದ ಕಾದಂಬರಿ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮನಸ್ಸನ್ನು ಒತ್ತೆಯಾಗಿಟ್ಟು ಕಥೆಯ ನಾಲ್ಕನೇ ಅಧ್ಯಾಯವಿದು. ಕೆಳಗೆ ಬಂದವನು ಡೈನಿಂಗ್ ಹಾಲ್ಗೆ ಬಂದು ಕುರ್ಚಿ ಎಳೆದುಕೊಂಡು ಕುಳಿತವನಿಗೆ ಅಡುಗೆಯ ಪರಿಮಳ ಒಮ್ಮೆಲೆ ಘಮ್ ಎಂದು ಮೂಗಿಗೆ ಬಡಿದಾಗ, ಹ್ಮ್, ಆಹಾ, ವಾಹ್ ಅಮ್ಮ ಸೂಪರ್, ಪರಿಮಳಕ್ಕೆ ಅರ್ಧ ಹೊಟ್ಟೆ ತುಂಬಿ ಹೋಗಿದೆ, ಬೇಗ ಬೇಗ ಬಡಿಸಿ ಎಂದಾಗ ಅಮರ್ತ್ಯನಿಗೆ ಇಷ್ಟವೆಂದು ಮಾಡಿದ್ದ ವಿವಿಧ ಬಗೆಯ ಅಡುಗೆಗಳನ್ನು ಮೂರೂ ಜನ ಅಮ್ಮಂದಿರು ಬಡಿಸುತ್ತಾರೆ. ಅಯ್ಯೋ ಅಮ್ಮ, ಇದೇನು ತಟ್ಟೆ ಈ ರೇಂಜ್ಗೆ ತುಂಬಿದೆ, ಇಷ್ಟೆಲ್ಲ ನನ್ನಿಂದ ತಿನ್ನೋಕೆ ಆಗಲ್ಲಮ್ಮ ಎಂದು ದೊಡ್ಡ ಕಣ್ಣು ಮಾಡಿದ ಅಮರ್ತ್ಯ ತನ್ನಿಂದ ಇಷ್ಟೆಲ್ಲ ತಿನ್ನಲು ಸಾಧ್ಯವೇ ಇಲ್ಲ ಎಂದು ಹೇಳುವಾಗ, ಛೋಟು ಇಲ್ಲ ಅನ್ನೋ ಹಾಗೆ ಇಲ್ಲ, ನಮ್ಮ ಸಮಾಧಾನಕ್ಕೆ ನೀನು ತಿನ್ನಲೇಬೇಕು ಎಂದು ಅವನ ತಾಯಿ ಬಾಯಿಗೆ ತುತ್ತಿಟ್ಟರೆ ಉಳಿದವರು ಕೂಡ ಅದೇ ಕತೆ. ಪುಟ್ಟ ಅನನ್ಯ ಕೂಡ ಅಮ್ಮಣ್ಣ ನಾನು ತಿನ್ನಿಸ್ತೀನಿ ಎಂದು ತನ್ನ ಪುಟ್ಟ ಕೈಗಳನ್ನು ಎದುರು ಚಾಚಲು ತಾನೂ ಕೂಡ ಪುಟ್ಟ ಮಕ್ಕಳ ಹಾಗೆ ಅವಳೆದುರು ಬಾಯಿ ತೆರೆದು ತುತ್ತು ತಿನ್ನಿಸಿಕೊಂಡು, ಹ್ಮ್, ನನ್ನ ರಾಜ್ಕುಮಾರಿ ತಿನ್ನಿಸಿದ ಮೇಲೆ ಊಟ ಇನ್ನೂ ಟೇಸ್ಟಿ ಅನ್ನಿಸ್ತಾ ಇದೆ ಎಂದು ಹೇಳಿ ಅವಳನ್ನು ಟೇಬಲ್ ಮೇಲೆ ಹತ್ತಿಸಿ ತಾನೇ ಊಟ ಮಾಡಿಸಲು ಮುಂದಾಗುತ್ತಾನೆ ಅಮರ್ತ್ಯ. ತನ್ನ ತಾಯಂದಿರ ಬಲವಂತಕ್ಕೆ ಮಣಿದು ಹೊಟ್ಟೆ ಬಿರಿಯುವಂತೆ ತಿಂದ ಅಮರ್ತ್ಯ ಕಷ್ಟದಲ್ಲೇ ಎದ್ದು, ಅಮ್ಮ ಹೊಟ್ಟೆ ಫುಲ್ ಆಗಿದೆ, ನಾನು ಗಾರ್ಡನಲ್ಲಿ ಸ್ವಲ್ಪ ವಾಕ್ ಮಾಡ್ತೀನಿ ಎಂದವನು ಆಚೆ ಬರುತ್ತಾನೆ. ಅದು ಎಕರೆಗಳ ವಿಸ್ತಾರದಲ್ಲಿ ತಲೆ ಎತ್ತಿ ನಿಂತಿರುವ ಒಡೆಯರ್ ಬಂಗ್ಲೆ, ಸುತ್ತಲೂ ಹಸಿರಸಿರಿ, ತಂಪಾದ ವಾತಾವರಣವೇ. ಸುಮ್ ಒಂದು ಸ್ವಿಮ್ಮಿಂಗ್ ಪೂಲ್, ಅದರ ಸುತ್ತಲೂ ಗಾರ್ಡನ್. ಹಾಗೆ ತಿರುಗಾಡುತ್ತಿದ್ದವನ ಮನಸ್ಸು ಉಲ್ಲಾಸದಿಂದ ಕೂಡಿತ್ತು. ಬಂದವನೇ ತಾನು ಹಾಕಿದ್ದ ಪ್ಯಾಂಟ್ ಮೇಲೇರಿಸಿಕೊಂಡು ಸ್ವಿಮ್ಮಿಂಗ್ ಪೂಲ್ನಲ್ಲಿ ಕಾಲು ಇಳೆಬಿಟ್ಟು ಕುಳಿತು ಗಾಢವಾಗಿ ಯೋಚನೆಯಲ್ಲಿ ಮುಳುಗಿಬಿಡುತ್ತಾನೆ ಅಮರ್ತ್ಯ. ಆದರೆ ತನ್ನ ರೂಮಿನ ಬಾಲ್ಕನಿಯಲ್ಲಿ ನಿಂತು ನೋಡುತ್ತಿದ್ದ ಅವನ ಎರಡನೆಯ ತಾಯಿ ದುರ್ಗಾ ಮಾತ್ರ ಮುಖದ ಮೇಲೆ ಅರಿಯದ ಕೋಪ ಹೊತ್ತು, ಅಮರ್ತ್ಯ, ಎಲ್ಲರ ಪ್ರೀತಿ ಗೌರವ ಎಲ್ಲದಕ್ಕೂ ಮೊದಲ ಆದ್ಯತೆ ನಿನಗೆ ಕೊಡ್ತಾರೆ ಅಲ್ವಾ? ನೀನು ಹಿರಿಯ ಮಗ ಅಂತ ಎಲ್ಲದಕ್ಕೂ ತಲೆ ಮೇಲೆ ಹೊತ್ತು ಮೆರೆಸ್ತಾರೆ. ಆದರೆ ನನಗೆ ನಿನ್ನ ಮೇಲೆ ಇರೋದು ಕೇವಲ ದ್ವೇಷವೇ ಮಾತ್ರ, ಮತ್ತೇನೂ ಇಲ್ಲ. ಎಲ್ಲದಕ್ಕೂ ಅಮರ್ತ್ಯ ಅಮರ್ತ್ಯ ಅಮರ್ತ್ಯ. ಛೇ, ಈ ಮಾತು ಕೇಳಿ ಕೇಳಿ ಸಾಕಾಗಿದೆ ನನಗೆ. ನನ್ನ ಮಗನಿಗೆ ಸಿಗಬೇಕಾದ ಎಲ್ಲ ಪ್ರಾಮುಖ್ಯತೆ, ಹಕ್ಕು, ಜವಾಬ್ದಾರಿ, ನನ್ನ ಗಂಡ ಅನಿಸ್ಕೊಂಡ ಆ ಶ್ರೀನಿವಾಸ್ ಒಡೆಯರ್ ಎಲ್ಲವೂ ಕೇವಲ ನಿನ್ನೊಬ್ಬನಿಗೆ ಕೊಟ್ಟಿದ್ದಾನಲ್ಲ, ನನಗೆ ಅದೆಷ್ಟು ಹೊಟ್ಟೆ ಉರಿದಿರಬೇಕು. ಮನೆಯಲ್ಲಿ ಇರುವ ಕೆಲಸದವರಿಂದ ಹಿಡಿದು ನಿನ್ನ ಅಮ್ಮಂದಿರವರೆಗೂ ಬೆಳಗ್ಗೆಯಿಂದ ಸಂಜೆವರೆಗೂ ನಿಂದೇ ಧ್ಯಾನ. ನನ್ನ ಮಗ ಕೂಡ ಈ ಮನೆಯ ವಾರಸುದಾರ, ಅವನಿಗೂ ಅಧಿಕಾರ ಕೊಡಬೇಕು ಅನ್ನೋ ಕಾಮನ್ ಸೆನ್ಸ್ ಕೂಡ ಇಲ್ಲ. ಇದೇ ಕಾರಣಕ್ಕೆ ತಾನೇ ನನ್ನ ತವರು ಮನೆ ನನ್ನಿಂದ ದೂರವಾಗಿತ್ತು. ನನ್ನ ಅಪ್ಪ, ಅಮ್ಮ, ಅಣ್ಣ, ಅತ್ತಿಗೆ ಎಲ್ಲರೂ ನನ್ನಿಂದ ದೂರ ಆಗಿತ್ತು. ಆದರೆ ಈ ಮನೆಯಲ್ಲಿ ಅದನ್ನೆಲ್ಲ ಪ್ರಶ್ನಿಸಲು ಅವಕಾಶವೇ ಇಲ್ಲ.
ನಾನು ಇಪ್ಪತ್ನಾಲ್ಕು ವರ್ಷದಿಂದ ಒಡಲೊಳಗೆ ಬೆಂಕಿ ಇಟ್ಟುಕೊಂಡು ಹೊರಗೆ ಮಂಜುಗಡ್ಡೆಯ ಹಾಗೆ ತಣ್ಣಗೆ ಇರ್ತೀನಿ. ಆದರೆ ನನ್ನ ಮಗನಿಗೆ ಸಿಗಬೇಕಾದ ಅಧಿಕಾರ, ಹಕ್ಕು ಎಲ್ಲವೂ ಕೊಡಿಸಿಯೇ ತೀರುತ್ತೇನೆ. ನಿನ್ನ ಮಾತ್ರ ಸುಮ್ಮನೆ ಬಿಡಲ್ಲ ಅಮರ್ತ್ಯ. ನೀನಿರುವವರೆಗೂ ನನ್ನ ಮಗನಿಗೆ ಈ ಒಡೆಯರ್ ಕಾರ್ಪೊರೇಷನ್ನ ಚುಕ್ಕಾಣಿ ಸಿಗಲ್ಲ ಎಂದು ದ್ವೇಷ ತುಂಬಿದ ಧ್ವನಿಯಲ್ಲಿ ಹಲ್ಲು ಮಸೆಯುತ್ತಾ ನುಡಿಯುತ್ತಿದ್ದಾಳೆ. ಅವನ ಹೆತ್ತ ತಾಯಿಗಿಂತ ಹೆಚ್ಚಾಗಿ ಪ್ರೀತಿಸುವ ಮತ್ತು ಗೌರವಿಸುವ ಅಮ್ಮ ದುರ್ಗಾ. ಆದರೆ ಇದರ ಸಣ್ಣ ಅಂದಾಜು ಕೂಡ ಇಲ್ಲ ಅಮರ್ತ್ಯನಿಗೆ. ದುರ್ಗಾಳ ರೂಮಿಗೆ ಬಂದ ನಿಶಾಂತ್ ಅಲ್ಲೇ ಇದ್ದ ಗಾಜಿನ ಜಗ್ ಎತ್ತಿ ನೆಲಕ್ಕೆ ಎಸೆದು ಅಮ್ಮ ಎಂದು ಕೋಪದಲ್ಲಿ ಕೂಗಿದವನು ಒರಟಾಗಿ ಅವಳ ತೋಳನ್ನು ಹಿಡಿದು, ನೀನು ನನಗೆ ಆ ಬಿಗ್ ಬ್ರೋನ ಹಾಗೆ ಎಲ್ಲ ಸಿಗುತ್ತೆ ಅಂತ ಪ್ರಾಮಿಸ್ ಮಾಡಿದ್ದೆ ಅಲ್ವಾ? ನಾನು ಅವನಂತೆ ಒಡೆಯರ್ ಕಾರ್ಪೊರೇಷನ್ನ ಸಿ ಇ ಒ ಆಗ್ತೀನಿ ಅಂತ ಡ್ರೀಮ್ ತೋರಿಸಿ ಈಗ ಅವನಿಗೆ ಅಂತ ನೀನೇ ನಿನ್ನ ಕೈಯಾರೆ ಅವನಿಷ್ಟದ ಬಾದಾಮಿ ಪೂರಿ ಮಾಡಿ ತಿನ್ನಿಸ್ತಾ ಇದ್ದೀಯಾ? ಹಾಗಿದ್ರೆ ನೀನು ನನ್ನೆದುರು ಹೇಳಿದ್ದೆಲ್ಲವೂ ಸುಳ್ಳಾ? ಅಪ್ಪ ನನಗೆ ಕೆಲಸಕ್ಕೆ ಬಾರದವನು ಅಂತ ಅಂದ್ಕೊಂಡು ನನಗೆ ಯಾವ ಕೆಲಸ ಜವಾಬ್ದಾರಿ ಕೊಡೋದಿಲ್ಲ. ನಾನು ಕೂಡ ಈ ಮನೆಯ ಮಗ ಅಲ್ವಾ? ಎಲ್ಲವನ್ನೂ ಅವನಿಗೆ ವಹಿಸಿ ನಾನು ಅವನೆದುರು ಕೈ ಚಾಚುವ ಹಾಗೆ ಮಾಡಿದ್ದಾನೆ ಅಪ್ಪ. ಹೋಗಮ್ಮ, ನೀನು ಒಳ್ಳೆಯವಳಲ್ಲ. ಮಗನ ಆಸೆ ಕನಸು ಈಡೇರಿಸದೆ ಈ ರೀತಿ ನನಗೂ ಆಶ್ವಾಸನೆ ಕೊಟ್ಟು ಆ ಅಮರ್ತ್ಯನ ಜೊತೆ ಚೆನ್ನಾಗೇ ಇರುತ್ತೀಯ. ನನಗಿಂತ ಹೆಚ್ಚೇ ಅವನಿಗೆ ಪ್ರೀತಿ ಮಾಡುತ್ತೀಯ. ನೆನ್ಪಿಟ್ಕೋ ಅಮ್ಮ, ನೀನು ಹೆತ್ತ ಮಗ ನಾನು, ಆ ಅಮರ್ತ್ಯ ಅಲ್ಲ ಎಂದು ಅಳುತ್ತಾ ಅರಚುವ ನಿಶಾಂತ್ ಕೈಗೆ ಸಿಕ್ಕ ಸಿಕ್ಕ ವಸ್ತುಗಳನ್ನೆಲ್ಲ ಎತ್ತಿ ನೆಲಕ್ಕೆ ಎಸೆಯುತ್ತಿದ್ದರೆ, ಅಯ್ಯೋ ನಿಶಾಂತ್, ಹಾಗೆಲ್ಲ ಬೇಸರ ಮಾಡ್ಕೊಳ್ಬೇಡ ಕಂದ. ನಿನ್ನ ಅಮ್ಮ ಏನು ಸುಮ್ಮನೆ ಕೈ ಕಟ್ಟಿಕೊಂಡು ಕುಳಿತಿಲ್ಲ, ಸಮಯಕ್ಕಾಗಿ ಕಾಯ್ತಾ ಇದ್ದೀನಿ. ನಿನ್ನ ಬಿಟ್ಟರೆ ನನಗ್ಯಾರೂ ಇಲ್ಲ ಕಣು ಮಗನೇ. ನಿನ್ನ ಭವಿಷ್ಯಕ್ಕೋಸ್ಕರ ತಾನೇ ನಾನು ಇಷ್ಟೆಲ್ಲ ಕಷ್ಟಪಡ್ತಾ ಇರೋದು. ಮೊದಲು ಅವನ ವಿಶ್ವಾಸ ನಂಬಿಕೆ ಗಳಿಸಬೇಕು, ಆಮೇಲೆ ನಮ್ಮ ಯೋಜನೆ ಕಾರ್ಯರೂಪಕ್ಕೆ ತರಬೇಕು. ಅಲ್ಲಿವರೆಗೂ ತಾಳ್ಮೆ ಕಳ್ಕೋಬಾರ್ದು ನಿಶಾಂತ್. ಇಲ್ಲ ಅಂದರೆ ಇಷ್ಟು ವರ್ಷ ಅವನನ್ನು ನನ್ನತ್ತ ಮಾಡಿಕೊಳ್ಳಲು ನಾನು ಪಟ್ಟ ಕಷ್ಟವೆಲ್ಲ ವ್ಯರ್ಥವಾಗಿ ಹೋಗುತ್ತೆ ಕಂದ. ಇನ್ನು ಸ್ವಲ್ಪ ದಿನ ತಾಳ್ಮೆ ತಂದುಕೋ ಎಂದು ಮಗನ ಹಣೆಗೆ ಚುಂಬಿಸಿ ದುರ್ಗಾ ಅವರು ಮಗನಿಗೆ ಸಮಾಧಾನ ಮಾಡಿದ್ದರು. ಸರ್, ಇವತ್ತು ಸಂಜೆ ನಾಲ್ಕು ಗಂಟೆಗೆ ಮೀಟಿಂಗ್ ಇತ್ತು ಅಲ್ವಾ ಸರ್? ಸೊ ಪ್ಲೀಸ್ ನೀವು ಕನೆಕ್ಟ್ ಆದರೆ ನಾನು ಎಲ್ಲರಿಗೂ ಇನ್ಫಾರ್ಮ್ ಮಾಡ್ತೀನಿ, ಎಲ್ಲರೂ ವೇಟ್ ಮಾಡ್ತಾ ಇದ್ದಾರೆ ಎಂದು ರವಿಕುಮಾರ್ ಅಮರ್ಥನಿಗೆ ಕರೆ ಮಾಡಿ ಹೇಳಿದ್ದ. ಓಕೆ ರವಿಕುಮಾರ್, ನಾನು ಕನೆಕ್ಟ್ ಆಗ್ತೀನಿ, ಟೆನ್ ಮಿನಿಟ್ಸ್ ಎಂದು ಅಲ್ಲಿಂದ ಎದ್ದು ತನ್ನ ರೂಮಿಗೆ ಹೋಗಿ ಲ್ಯಾಪ್ಟಾಪ್ ಮೂಲಕ ವಿಡಿಯೋ ಕಾನ್ಫರೆನ್ಸ್ ಕಾಲ್ ಕನೆಕ್ಟ್ ಮಾಡಿಕೊಂಡು ಮೀಟಿಂಗ್ ಆರಂಭಿಸುತ್ತಾನೆ ಅಮರ್ತ್ಯ. ಲೇ ಜಾನ್ಸನ್ಸ್ ಬೇಬಿ, ಊಟ ಸಖತ್ತಾಗಿತ್ತು ಅಲ್ವೇನೆ? ಆದರೆ ಒಂದೇ ಬೇಜಾರು ಕಣೆ, ಹೇಗಾದರೂ ಈ ಅಮರ್ತ್ಯರಾಜ್ ಒಡೆಯರ್ ಮುಖ ನೋಡಲೇಬೇಕಿತ್ತು, ಆದರೆ ಆಗಲೇ ಇಲ್ಲ. ಅವನೇನೋ ದೊಡ್ಡ ಸೆಲೆಬ್ರಿಟಿ ಥರ ಮಾಡ್ತಾನೆ ಅಲ್ಲ. ಇಷ್ಟು ದೊಡ್ಡ ವ್ಯಕ್ತಿ ಸ್ಟೇಜ್ ಮೇಲೆ ಬಂದಾಗ ಹಾಯ್ ಮಾಡುವ ಬದಲು ಎರಡು ಕೈ ಜೋಡಿಸಿ ನಮಸ್ಕಾರ ಮಾಡ್ತಾ ಇದ್ದಾನೆ. <laughs> ಬುದ್ಧು ತಂದು.
ಎಲ್ಲಿಯೂ ಫೋಟೋಶೂಟ್ ಮಾಡಿಸಲ್ಲ, ಸೋಷಿಯಲ್ ಮೀಡಿಯಾ ಯೂಸ್ ಮಾಡಲ್ಲ, ಮಾಡಿದ್ರೂ ತನ್ನ ಒಂದೇ ಒಂದು ಫೋಟೋ ಕೂಡ ಪೋಸ್ಟ್ ಮಾಡಿಲ್ಲ, ವಿಚಿತ್ರ ಪ್ರಾಣಿ ಎಂದು ಮುಖ ಸಿಂಡರಿಸಿದ ಸಾಹಿತ್ಯ ತನ್ನ ಗೆಳತಿಯನ್ನು ನೋಡಲು ಅವಳಂತೂ ಮುಖ ಗಡಿಗೆ ಗಾತ್ರ ಮಾಡಿಕೊಂಡು ನಿಂತಿದ್ದಾಳೆ. ಏ ಜಾನ್ಸನ್ಸ್ ಬೇಬಿ, ಏನಾಯಿತು ಎಂದು ಎತ್ತರದ ಧ್ವನಿಯಲ್ಲಿ ಕೇಳಿದಾಗ, ಹಾಗಲ್ಲ ಕಣೆ ಸಿಹಿ, ಸ್ಟೇಜ್ ಮೇಲೆ ಬಂದಾಗ ಹಾಯ್ ಮಾಡುವ ಬದಲು ನಮಸ್ಕಾರ ಮಾಡಿದ್ರು ಅಂತ ಅವರಿಗೆ ಬುದ್ಧು ಅಂತೀಯಲ್ಲ, ತಪ್ಪು ಕಣೆ ಅದು. ಈಗಿನ ಕಾಲದಲ್ಲಿ ಸ್ವಲ್ಪ ದುಡ್ಡು ಬಂದರೂ ಸಾಕು, ಎಷ್ಟೆಲ್ಲ ದೌಲತ್ ತೋರಿಸ್ಕೊಳ್ತಾರೆ. ದೊಡ್ಡವರು ಚಿಕ್ಕವರು ಅನ್ನೋ ವ್ಯತ್ಯಾಸನೇ ಇಲ್ಲದೆ, ಗೌರವ ಇಲ್ಲದೆ ಮಾತಾಡೋ ಜನಗಳ ಮಧ್ಯೆ ಕೈ ಜೋಡಿಸಿ ನಮಸ್ಕರಿಸುವ ನಮ್ಮ ಭಾರತೀಯ ಸಂಸ್ಕೃತಿಯನ್ನು ಇಷ್ಟು ಶ್ರೀಮಂತ ವ್ಯಕ್ತಿ ಕೂಡ ಹಣದ ಮದ ಅಹಂಕಾರ ಇಲ್ಲದೆ ಎಷ್ಟು ಸರಳವಾಗಿ ಇದ್ದಾರೆ ಅಂದರೆ ಅದನ್ನು ದಡ್ಡತನ ಅನ್ನಲ್ಲ ಕಣೆ, ಆದರ್ಶ ವ್ಯಕ್ತಿತ್ವ ಅಂತಾರೆ ಎಂದು ಆತಿಥ್ಯ ಅವನ ವ್ಯಕ್ತಿತ್ವದ ಬಗ್ಗೆ ತನ್ನ ಗೆಳತಿಗೆ ಅರ್ಥ ಮಾಡಿಸಲು ತಿಳಿಸಿ ಹೇಳಿದಾಗ ಹುಬ್ಬೇರಿಸುವ ಸಾಹಿತ್ಯ, ಲೇ ಜಾನ್ಸನ್ಸ್ ಬೇಬಿ, ಅದು ಹೇಗೆ ನಮ್ಮಿಬ್ಬರ ಯೋಚನೆಗಳು ಬೇರೆಯಾಗಿವೆ ನೋಡು. ಆ ಅಮರ್ತನನ್ನು ನಾವಿಬ್ಬರು ನೋಡಿದ್ದು ಇದೇ ಮೊದಲು, ಹಾಗೆ ಮುಖ ಕೂಡ ಹೇಗಿದ್ದಾನೆ ಅಂತ ನೋಡಲೂ ಇಲ್ಲ. ಹಾಗಿರುವಾಗ ಅವನ ಹಾವಭಾವಗಳನ್ನು ಸಹ ಒಟ್ಟಿಗೆ ನೋಡಿದ್ದು, ಸಂದರ್ಭ ಕೂಡ ಒಂದೇ, ಆದರೆ ಅರ್ಥ ಮಾಡಿಕೊಂಡ ರೀತಿ ಮಾತ್ರ ಬೇರೆ ಬೇರೆ. ಅದು ಹೇಗೆ ಸಾಧ್ಯ? ನಾನು ಅವನ ಬಗ್ಗೆ ನೆಗೆಟಿವ್ ಥಿಂಕ್ ಮಾಡಿದರೆ ನೀನು ಪಾಸಿಟಿವ್ ಥಿಂಕ್ ಮಾಡಿದೀಯಾ? ಅದು ಹೇಗೆ ನೀನು ಅಷ್ಟು ಕಾನ್ಫಿಡೆನ್ಸಿಂದ ಅವನು ಹೀಗೆ ಅಂತ ಹೇಳಿದೆ ಎಂದು ಕೇಳಿದಾಗ, ಅದೆಲ್ಲ ನಂಗೆ ಗೊತ್ತಿಲ್ಲಪ್ಪ, ಸುಮ್ಮನೆ ಅನಿಸ್ತು ಹೇಳಿದೆ ಅಷ್ಟೆ, ನಾವು ಯೋಚನೆ ಮಾಡುವ ರೀತಿ ಮೇಲೆ ಎಲ್ಲವೂ ನಿರ್ಧರಿಸುತ್ತೆ ಅಷ್ಟೆ ಎಂದು ಮುದ್ದಾಗಿ ಮುಗುಳುನಗೆ ಬೀರುತ್ತಾ ಹೇಳಿದಾಗ, ಆಗಲ್ಲ ಕಣೆ, ನೀನು ಹಾಗೆ ತಾಳ್ಮೆ ನನಗಿಲ್ಲ ಎಂದ ಸಾಹಿತ್ಯ, ಸರಿ ಬಾ ಪಾನಿಪುರಿ ತಿನ್ನೋಕೆ ಹೋಗೋಣ, ಹೇಗಿದ್ರೂ ಸಂಜೆನೇ ಆಗ್ತಾ ಬಂತು ಎಂದರೆ, ಮನೆಗೆ ಹೋಗಬೇಕು ಕಣೆ ಸಹಿ, ಕೆಲಸ ಇರುತ್ತೆ, ಅಪ್ಪ ಬೇರೆ ಮನೆಯಲ್ಲೇ ಇದ್ದಾರೆ ಎಂದು ರಾಗ ಎಳೆದರೆ ಅವಳ ತಲೆಗೆ ಮೊಟಕಿದ ಹೆಣ್ಣು, ಮುಚ್ಕೊಂಡು ಬಾರೆ ಹೋಗೋಣ, ನೀನು ಮನೆಗೆ ಹೋಗಿ ನಿಮ್ಮಪ್ಪನ ಜೊತೆ ಮಾತನಾಡೋದು ಅಷ್ಟಕ್ಕೆ ಇದೆ ಎಂದು ಎಳೆದುಕೊಂಡು ಕಾರಲ್ಲಿ ಕೂರಿಸಿಕೊಂಡ ಸಾಹಿತ್ಯ ಚಾಟ್ ಸೆಂಟರ್ ಕಡೆಗೆ ಗಾಡಿ ಚಲಾಯಿಸಿದ್ದಳು. ಇಪ್ಪತ್ತು ನಿಮಿಷ ಕಳೆದ ನಂತರ ಒಂದು ಫೇಮಸ್ ಚಾಟ್ ಸೆಂಟರ್ ಕಡೆ ಕಾರು ನಿಲ್ಲಿಸಿ ಇಬ್ಬರು ಹೋಗಿ ಅಂಗಡಿಯವನಿಗೆ ಸ್ಪರ್ಧೆಯ ಮೇಲೆ ಪಾನಿಪುರಿ ಕೊಡಲು ಹೇಳುತ್ತಾರೆ. ಅಂದರೆ ಒಟ್ಟಾರೆ ಐವತ್ತು ಪಾನಿಪುರಿ ಇಬ್ಬರಿಗೂ ಸಮಭಾಗ ಹಂಚಿ ಅದರಲ್ಲಿ ಯಾರು ಹೆಚ್ಚು ತಿನ್ನುತ್ತಾರೋ ಅವರೇ ಗೆದ್ದ ಹಾಗೆ. ಏನಂತೀಯ ಜಾನ್ಸನ್ಸ್ ಬೇಬಿ ಎಂದು ಹುಬ್ಬು ಹಾರಿಸಿ ಕೇಳಿದ ಸಾಹಿತ್ಯ ಆತಿಥ್ಯಳನ್ನು ನೋಡಲು ಅವಳು ಕೂಡ ಖುಷಿಯಲ್ಲೇ ಒಪ್ಪಿದ್ದಳು. ಟೈಮರ್ ಸ್ಟಾರ್ಟ್ ಮಾಡಿ ಇಟ್ಟ ಸಾಹಿತ್ಯ ಹ್ಞೂ ಭಯ, ಟೈಮ್ ಸ್ಟಾರ್ಟ್ ಆಯಿತು, ಬೇಗ ಬೇಗ ಎಂದವಳು ಕೈಯಲ್ಲಿ ಪುಟ್ಟ ಪುಟ್ಟ ಪ್ಲೇಟ್ ಹಿಡಿದು ನಿಂತಾಗ ಚಾಟ್ ಸೆಂಟರ್ನ ಹುಡುಗ ಕೂಡ ತನ್ನ ಕೈಗಳ ಚಳಕ ತೋರಿಸಲು ಶುರು ಮಾಡಿದ್ದ. ಮಿಂಚಿನ ವೇಗದಲ್ಲಿ ಇಬ್ಬರಿಗೂ ಪಾನಿಪುರಿ ಹಾಕಿಕೊಡುತ್ತಿದ್ದರೆ ಇಬ್ಬರು ಗೆಳತಿಯರು ಖುಷಿಯಲ್ಲೇ ತಿನ್ನಲು ಆರಂಭಿಸಿದ್ದರು. ಮೊದಲು ಬೇಡ, ಮನೆಗೆ ಹೋಗಬೇಕು ಎಂದು ನಿರಾಕರಿಸಿದ ಆತಿಥ್ಯ ಈಗ ತಾನೇ ಸ್ಪರ್ಧೆಯಲ್ಲಿ ಗೆಲ್ಲುವ ಹಾಗೆ ಬೇಗ ಬೇಗ ತಿನ್ನುತ್ತಿದ್ದಾಳೆ. ಸಾಹಿತ್ಯ ಏನು ಹೊರತಾಗಿರಲಿಲ್ಲ, ಅವಳದಂತೂ ದೊಡ್ಡ ಗಲಾಟೆ. ಕುತೂಹಲದಲ್ಲಿ ಕೂಗಾಡುತ್ತಲೇ ತಾನೇ ಅವಳಿಗಿಂತ ಹೆಚ್ಚು ತಿಂದು ಗೆಲ್ಲಬೇಕು ಎನ್ನುವ ಹುಮ್ಮಸ್ಸು ಅವಳಲ್ಲಿ. ಜಾನ್ಸನ್ಸ್ ಬೇಬಿ, ನಿಧಾನ ತಿನ್ನು, ನೆತ್ತಿಗೆ ಹತ್ತಿಬಿಟ್ಟಿತ್ತು ಮತ್ತೆ ಎಂದು ಅವಳಿಗೆ ಮಾತಲ್ಲಿ ಸಿಕ್ಕಿಸಲು ನೋಡುವ ಸಾಹಿತ್ಯ ಮಧ್ಯೆ ಮಧ್ಯೆ ಮಾತನಾಡಿಸಿದರೆ ಆತಿಥ್ಯ ಅಂತೂ ಒಂದು ಅಕ್ಷರವೂ ಮಾತನಾಡಲು ರೆಡಿಯಿಲ್ಲ, ಕೇವಲ ಸನ್ನೆಯಲ್ಲೇ ಹೇಳುತ್ತಿದ್ದಾಳೆ. ಬಾಯಿ ಪೂರ್ತಿ ಪಾನಿಪುರಿಯಿಂದಲೇ ತುಂಬಿದೆ. ತಿಂದು ತಿಂದು ಸಾಕಾಗಿ ಕೊನೆಗೆ ಸುಮ್ಮನಾದ ಸಾಹಿತ್ಯ ಅವಳು ಇನ್ನೂ ತಿನ್ನುತ್ತಿರುವುದು ನೋಡಿ, ಲೇ ಸಾಕು ಬಿಡೆ ಜಾನ್ಸನ್ಸ್ ಬೇಬಿ, ಉಸಿರು ಕಟ್ಟಿ ಸತ್ಕಿತ್ ಹೋಗಿಯಾ, ಆಮೇಲೆ ಅಂಕಲ್ ಆಂಟಿಗೆ ನಾನೇ ಉತ್ತರ ಕೊಡಬೇಕು ಎಂದರೂ ಸುಮ್ಮನಿರದ ಆತಿಥ್ಯ ಅವಳಿಗೆ ಸುಮ್ಮನೆ ಇರುವಂತೆ ಗದರಿ ಸಿಕ್ಕಾಪಟ್ಟೆ ತಿಂದು ಟೈಮ್ ಮುಗಿದ ಮೇಲೆಯೇ ಬಿಟ್ಟಿದ್ದು. ಈಗ ಸ್ವಲ್ಪ ಹೊತ್ತು ಕುಳಿತ ಆತಿಥ್ಯ, ಸಹಿ ಹೆಂಗೆ ನಾನು ಎಂದು ಹುಬ್ಬು ಹಾರಿಸಿದರೆ, ಯವ್ವಾ ಪಾನಿಪುರಿ ದೆವ್ವ ಕಣೆ ನೀನು, ಮೊದಲೇ ಊಟ ಮಾಡೆ ಅಂದರೆ ನಾಟಕ ಮಾಡ್ತೀಯಾ, ಅದೇ ಪಾನಿಪುರಿ ಅಂದರೆ ರಾಕ್ಷಸಿ ಥರ ತಿಂತೀಯಲ್ಲೇ ಎಂದರೆ, ಹೌದು ಕಣೆ, ನಂದು ಯಾವ ಕೆಟಗರಿ ಅಂದರೆ ಅದೇನೋ ಹೇಳ್ತಾರಲ್ಲ, ಹಾಂ ನೆನಪಿಗೆ ಬಂತು, ಊಟ ಅಂದರೆ ಅಲರ್ಜಿ, ಪಾನಿಪುರಿ ಅಂದರೆ ಎನರ್ಜಿ, ಇಂಥ ಕೆಟಗರಿ ನಂದು. ಊಟ ಇಲ್ಲ ಅಂದರೂ ಪಾನಿಪುರಿ ಒಂದು ಇದ್ದರೆ ಸಾಕು, ನಂಗಂತೂ ಸ್ವರ್ಗವೇ ಸಿಕ್ಕಂತೆ ಅನಿಸುತ್ತೆ ಎಂದ ಆತಿಥ್ಯ ಕಣ್ಣು ಹೊಡೆದು ನಗಲು, ಅಯ್ಯೋ ಪಾಪಿ, ನೋಡೋಕೆ ಜಾನ್ಸನ್ಸ್ ಬೇಬಿ ಥರ ಕಾಣಿಸ್ತಾ ಇದ್ದೀಯಾ, ಹೊಡೆಯೋದು ಇಂಥ ಪಂಚಿಂಗ್ ಡೈಲಾಗಾ, ವಾ ವಾ ಭಲೇ ಕಣೆ ನೀನು ಎಂದ ಸಾಹಿತ್ಯ. ಭಯ ಎಷ್ಟಾಯಿತು ಎಂದಾಗ ಅವನು ಹೇಳಿದ ದುಡ್ಡು ಕೊಟ್ಟು ಅಲ್ಲಿಂದ ಹೊರಡುವಾಗ, ಅದೆಷ್ಟು ಟ್ರೈ ಮಾಡ್ತೀನಿ ನಿಂಗೆ ಇದರಲ್ಲಿ ಟಕ್ಕರ್ ಕೊಡಬೇಕು ಅಂತ, ಆಗೋದೇ ಇಲ್ಲ ನೋಡು ಎಂದಾಗ, ನೀನು ಎಷ್ಟೇ ತಿಪ್ಪರ್ಲಾಗ ಹಾಕಿದ್ರೂ ಅದು ಸಾಧ್ಯವಿಲ್ಲ ಬಿಡು, ಇದರಲ್ಲಿ ಮಾತ್ರ ನಾನೇ ಕ್ವೀನ್ ಎಂದು ತಾನೂ ಕೂಡ ಎಡಹುಬ್ಬು ಎತ್ತರಿಸಿ ಕಣ್ಣು ಮಿಟುಕಿಸಿ ಜೋರಾಗಿ ನಕ್ಕರೆ ಅವಳ ನಗುವಿಗೆ ಜೊತೆಯಾಗುತ್ತಾಳೆ ಸಾಹಿತ್ಯ. ಕಥೆ ಮುಂದುವರಿಯುವುದು. ಕಥೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಹಾಗೆ ನನ್ನ ಎಲ್ಲ ಕಥೆಗಳ ನೋಟಿಫಿಕೇಷನ್ಗಳನ್ನು ಪಡೆಯಲು ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು.